ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಅಂದು ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ನಾಲ್ಕು ಭಾರತೀಯ ಸಿನಿಮಾ ರಂಗದ ಸುವರ್ಣ ತಾರೆ, ಆಧುನಿಕ ಮಹಾನಟಿ ಸಾವಿತ್ರಿ ಎಂದು ಪ್ರಖ್ಯಾತರಾಗಿದ್ದಂಥ ಮುದ್ದು ಮಗದ ಸುಂದರಿ soundhryaರವರು ವಿಧಿವಶರಾದಂತಹ ವರ್ಷ. ಸುಮಾರು ಹನ್ನೆರಡು ವರ್ಷಗಳ ವೃತ್ತಿ ಬದುಕಿನಲ್ಲಿ ನೂರಿಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಭಾರತೀಯ ಸಿನಿಮಾ ರಂಗಕ್ಕೆ ತಮ್ಮದೇ ಕೊಡುಗೆಯನ್ನ ಕೊಟ್ಟಂತಹ ಅದ್ಭುತ ಕಲಾವಿದೆ. ಈ ನಟಿಯ ಜೀವನದ ಕುರಿತಾದಂತಹ ಬಹುಮುಖ್ಯ ಸ್ವಾರಸ್ಯಕರ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಹಾಗೂ ನಟಿ soundhryaರವರು ಮದುವೆಗೂ ಮುನ್ನ ಇಷ್ಟಪಟ್ಟಂತಹ ಆ ನಟ ಯಾರು, ಹಾಗೆ ಅವರ ಸಾವಿನ ಇಂಚಿಂಚು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಮ್ಮ ಕನ್ನಡದ ನಟಿ, ಮುದ್ದು ಮೊಗದ ಸುಂದರಿ, ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ, ಸಂಪಿಗೆಯ ಮುಖ ಉಳ್ಳಂತಹ ನಟಿ soundhryaರವರು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜುಲೈ ಹದಿನೆಂಟರಂದು ಕೋಲಾರದ ಮುಳಿಬಾಗಿನಲ್ಲಿ ಜನಿಸ್ತಾರೆ. ಇವರ ತಂದೆ ಕೆ ಎಸ್ ಸತ್ಯನಾರಾಯಣ, ತಾಯಿ ಮಂಜುಳಾರವರು. ತಂದೆ ಕನ್ನಡ ಚಲನಚಿತ್ರರಂಗದ ಬರಹಗಾರರು ಮತ್ತು ನಿರ್ಮಾಪಕರಾಗಿದ್ರು. ಹಾಗೂ soundhryaರವರ ಹುಟ್ಟು ಹೆಸರು ಸೌಮ್ಯ. ಆಕೆಗೆ ಕುಸುಮಲತಾ ಎನ್ನುವಂತಹ ಹೆಸರು ಸಹ ಇತ್ತು. ಹಾಗೂ ಚಿಕ್ಕಂದಿನಿಂದಲೇ soundhryaರವರಿಗೆ ತಾವು ಡಾಕ್ಟರ್ ಆಗ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಹಾಗೆ ಅವರು ಎಂ ಬಿ ಬಿ ಎಸ್ ಅನ್ನು ಕೂಡ ತೆಗೆದುಕೊಳ್ತಾರೆ. ಪ್ರಥಮ ವರ್ಷದ ಎಂ ಬಿ ಬಿ ಎಸ್ ಮುಗಿಸ್ತಿದ್ದ ಹಾಗೆ ಅವರಿಗೆ ಚಲನಚಿತ್ರರಂಗದಲ್ಲಿ ಅವಕಾಶ ಸಿಗುತ್ತೆ. ಹಂಸಲೇಖರವರು soundhryaರವರನ್ನ ನೋಡಿ ಅವರ ಸಿನಿಮಾಗೆ ಇವರನ್ನ ನಾಯಕಿಯನ್ನಾಗಿ ಮಾಡ್ಕೊಳ್ತಾರೆ. ಅದರ ಮೂಲಕ ತಮ್ಮ ಹತ್ತೊಂಬತ್ತನೆಯ ವಯಸ್ಸಿಗೆ soundhryaರವರು ಮೊದಲ ಸಿನಿಮಾಗೆ ಕನ್ನಡಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಆ ಸಿನಿಮಾ ಗಂಧರ್ವ. ಗಂಧರ್ವ ಸಿನಿಮಾದಲ್ಲಿ ಇವರಿಗೆ ಎರಡನೇ ನಾಯಕಿಯ ಪಾತ್ರವೂ ಕೂಡ ಸಿಗುತ್ತೆ. ಅದರ ಮೂಲಕ ಇವರು ಸಿನಿಮಾ ರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ನಂತರ ಇವರು ಸಿನಿಮಾ ರಂಗದಿಂದ ದೂರ ಉಳಿಯಲೇ ಇಲ್ಲ. ಮುಂದೆ ನಡೆದಿದ್ದೆಲ್ಲವೂ ಕೂಡ ಇದೀಗ ಇತಿಹಾಸವಾಗಿ ಉಳಿದು ಹೋಗಿದೆ. ಅವರು ಬದುಕಿದ್ದು ಸಿನಿಮಾ ರಂಗದಲ್ಲಿ ಕೇವಲ ಹನ್ನೆರಡು ವರ್ಷ, ಮಾಡಿದ್ದು ನೂರ ಇಪ್ಪತ್ತು ಸಿನಿಮಾ. ವರ್ಷಕ್ಕೆ ಹತ್ತು ಸಿನಿಮಾಗಳ ಲೆಕ್ಕದಲ್ಲಿ ಅವರು ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿ ಅವರ ಆ ಇಡೀ ಸಿನಿ ಜರ್ನಿಯ ಒಂದು ದೊಡ್ಡ ಭಾಗವನ್ನ ಅವರ ಅಭಿಮಾನಿಗಳಾಗಿ ಅಭಿಮಾನಿಗಳಿಗಾಗಿ ಬಿಟ್ಟು ಹೋಗಿದ್ದಾರೆ. ನಟಿ soundhryaರವರ ಮೊಟ್ಟ ಮೊದಲ ಸಿನಿಮಾ ಗಂಧರ್ವ ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಬಿಡುಗಡೆ ಆಗುತ್ತೆ. ನಂತರ ಬಾನನ್ನ ಪ್ರೀತಿಸುವ ಸಿನಿಮಾ ಎಸ್ ಸಿದ್ದಲಿಂಗಯ್ಯ ನಿರ್ದೇಶನದಲ್ಲಿ ಈ ಸಿನಿಮಾ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬರುತ್ತೆ. ಹಾಗೆ ಗಂಧರ್ವ ಸಿನಿಮಾದ ಯಶಸ್ಸಿನ ನಂತರ ಕನ್ನಡ ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಿರ್ವಹಿಸ್ತಾರೆ. ಹಾಗೂ ಇವರು ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ಪ್ರಸಿದ್ಧರಾಗ್ತಾರೆ. ತಮಿಳಿನಲ್ಲಿ ಕಾರ್ತಿಕ್ ರವರ ಜೊತೆಗೆ ಮಾನಸಿಕ ಅಸ್ವಸ್ಥ ವ್ಯಕ್ತಿಯ ಪಾತ್ರವನ್ನ ನಿರ್ವಹಿಸಿದ ಅವರ ಮೊದಲ ಚಿತ್ರ ಪೊನ್ನುಮಣಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಭಾರಿ ಮೆಚ್ಚುಗೆಯನ್ನ ಪಡ್ಕೊಳ್ಳುತ್ತೆ. ಹಾಗೆ ಹಲೋ ಬ್ರದರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಸಿನಿಮಾದಲ್ಲಿ ಕೂಡ ಅವರು ನಟಿಸ್ತಾರೆ. ಇದರಲ್ಲಿ ಅವರ ಜೋಡಿ ನಾಗಾರ್ಜುನ ಮತ್ತು ರಮ್ಯಾ ಕೃಷ್ಣರವರೊಂದಿಗೆ ನಟಿಸ್ತಾರೆ. ಹಾಗೆ ಮುಂದಿನ ಸಿನಿಮಾಗಳು ಕೋಡಿ ರಾಮಕೃಷ್ಣರವರ ನಿರ್ದೇಶನದ ಅಮ್ಮವರು ಸಿನಿಮಾದಲ್ಲಿ ನಿರ್ದಿ ಅವರು ನಟಿಸ್ತಾರೆ. ಹಾಗೆ ಈ ಪಾತ್ರಕ್ಕಾಗಿ ಅವರಿಗೆ ಬಹಳಷ್ಟು ಮೆಚ್ಚುಗೆಯು ಕೂಡ ಸಿಗುತ್ತೆ. ಹೀಗೆ ಕನ್ನಡ, ತೆಲುಗು, ತಮಿಳು ಹಲವಾರು ಸಿನಿಮಾ ರಂಗದಲ್ಲಿ ಅವರು ನಟಿಸ್ತಾರೆ. ದೊಡ್ಡ ದೊಡ್ಡ ತಾರಾ ಬಳಗದೊಂದಿಗೆ ಅವರು ನಟನೆಯನ್ನ ಮಾಡ್ತಾರೆ. ಅಂದಿನ ಕಾಲದ ಸೂಪರ್ ಸ್ಟಾರ್ ನಟರಾದಂತಹ ರಜನಿಕಾಂತ್, ಅಕ್ಕಿನೇನಿ ನಾಗಾರ್ಜುನ ಹಾಗೂ ವಿಕ್ಟ್ರಿ ವೆಂಕಟೇಶ್ ಅವರಾಗಿರ್ಬೋದು, ಕನ್ನಡದ ದೊಡ್ಡ ಸ್ಟಾರ್ ನಟರಾಗಿದ್ದಂತಹ ದೇವರಾಜ್ರವರು ಹಾಗೂ ಶಶಿಕುಮಾರ್ ಅವರಾಗಿರ್ಬೋದು, ಅನಂತ್ ನಾಗ್, ಹೀಗೆ ರವಿಚಂದ್ರನ್ ಹಲವು ನಟರ ಜೊತೆಗೆ ಅಭಿನಯಿಸುವರ ಮೂಲಕ ತಮ್ಮ ಆ ಒಂದು ನೈಜ ನಟನೆಯ ಮೂಲಕ ಎಲ್ಲರ ಎಲ್ಲರಿಗೂ ಕೂಡ ಮೆಚ್ಚುಗೆಯನ್ನ ಪಡಿತಾರೆ. ಹಾಗೆ ಕನ್ನಡದ ಸಿನಿಮಾಗಳು, ಅವರ ಅಭಿನಯಿಸಿದಂತಹ ಸಿನಿಮಾಗಳಾದಂತಹ ಹಲವು ಸಿನಿಮಾಗಳಲ್ಲಿ ಅವರಿಗೆ ಮೆಚ್ಚುಗೆಯ ಪಾತ್ರಗಳನ್ನ ಸಿಗುತ್ತೆ. ಮತ್ತೊಂದು ಮುಖ್ಯ ಅಂಶ ಅಂದ್ರೆ ಅಂದಿನ ಕಾಲಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕನ್ನಡದ ಅತ್ಯಂತ ಟಾಪ್ ಅಥವಾ ಸ್ಟಾರ್ ನಟಿ ಅಂತ ಹೇಳ್ಬೋದು ಅವರನ್ನ. ಬಹಳಷ್ಟು ವರ್ಷಗಳ ಕಾಲ, ಸುಮಾರು ಒಂದು ದಶಕದ ಕಾಲ ಅವರು ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಬ್ಯುಸಿ ಇದ್ದಂತಹ ನಟಿ. ನಟಿ ಮಾಲಾಶ್ರೀ, ಸೌಂದರ್ಯ ಇವರೆಲ್ಲರೂ ಕೂಡ ಒಂದೇ ಕಾಲಮಾನದ ನಟಿಯರಾಗಿದ್ರು. ಅಷ್ಟು ಬ್ಯುಸಿಯಾಗಿದ್ದಂತಹ ನಟಿ ಸೌಂದರ್ಯರವರು. ಹಾಗೆ ಸೌಂದರ್ಯರವರು ವೆಂಕಟೇಶ್ ರವರ ಜೋಡಿ ನಿಜಕ್ಕೂ ಕೂಡ ಅವರದ್ದು ಒಂದು ರೀತಿ ರಾಜ ರಾಣಿ ಜೋಡಿ ಇದ್ದಂತೆ. ಇಂತಹ ಜೋಡಿಯ ಮೂರು ಫಿಲ್ಮ್ ಫೇರ್ ಅವಾರ್ಡ್ಗಳು ಕೂಡ ಈ ಜೋಡಿಗೆ ಬಂದಿದೆ ಅಂತ ಹೇಳ್ಬೋದು. ಹಾಗೆ ಕನ್ನಡದಲ್ಲಿ ಅವರ ಅಭಿನಯದ ದ್ವೀಪ ಸಿನಿಮಾ ಎರಡ್ ಸಾವಿರದ ಎರಡರಲ್ಲಿ ತೆರೆಗಡೆ ಬಂದಂತಹ ಸಿನಿಮಾ. ಈ ಒಂದು ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ ಅಂದ್ರೆ ನಮ್ಮ ರಾಷ್ಟ್ರಪತಿಗಳು ಕೂಡ ಮಾಡುವಂತಹ ಸುವರ್ಣ ಪದಕವನ್ನು ಕೂಡ ಪಡೆದುಕೊಂಡಿರ್ತಾರೆ. ಹಾಗೆ ಈ ಸಿನಿಮಾವನ್ನ ಸ್ವತಃ ಸೌಂದರ್ಯರವರೇ ನಿರ್ದೇಶನವನ್ನ ಕೂಡ ಮಾಡಿರ್ತಾರೆ. ಕಮರ್ಷಿಯಲ್ ಸಿನಿಮಾ ಆಗಿರ್ಬೋದು, ಹಾಗೂ ಐತಿಹಾಸಿಕ ಸಿನಿಮಾ ಆಗಿರ್ಬೋದು, ಪೌರಾಣಿಕ ಸಿನಿಮಾಗಳಲ್ಲಾಗಿರ್ಬೋದು, ಅತಿ ಮನೋಜ್ಞವಾಗಿ ಅಭಿನಯಿಸುವಂತಹ ತಾರೆ ಸೌಂದರ್ಯರವರು. ಅವರ ನಾಗದೇವತೆ ಸಿನಿಮಾ ಆಗಿರ್ಬೋದು, ನಾನು ಮತ್ ನಾನು ನನ್ನ ಹೆಂಡತಿರು ಸಿನಿಮಾ ರವಿಚಂದ್ರನ್ ಅವರೊಟ್ಟಿಗೆ ಆಗಿರ್ಬೋದು, ಕಮರ್ಷಿಯಲ್ ಆದ್ರೂ ಆಗ್ಲಿ, ಪೌರಾಣಿಕವಾದ್ರೂ ಆಗ್ಲಿ, ಭಕ್ತಿ ಪ್ರಧಾನ ಪಾತ್ರಗಳಲ್ಲಿ ಆಗ್ಲಿ ಕೂಡ ಜನರನ್ನ ಅವರು ಆ ರೀತಿಯಾಗಿ ರಂಜಿಸ್ತಿದ್ರು. ಹಾಗೆ ಎಲ್ಲಿಯೂ ಕೂಡ ಅವರು ವಲ್ಗ್ಯಾರಿಟಿಯನ್ನ ತೋರ್ಪಡಿಸ್ತಿರ್ಲಿಲ್ಲ, ಎಲ್ಲೂ ಕೂಡ ಅಸಭ್ಯವಾದಂತಹ ಬಟ್ಟೆಗಳನ್ನ ಹಾಕ್ತಾ ಇರ್ಲಿಲ್ಲ. ಅಂತಹ ಒಳ್ಳೆಯ ಕ್ಯಾರೆಕ್ಟರನ್ನ ಮಾಡುವ ಮೂಲಕ ಜನರ ಮನಸ್ಸಿಗೆ ಬಹಳನೇ ಹತ್ತಿರವಾಗಿದ್ರು. ಹಾಗೂ ಇಂದಿನ ಪೀಳಿಗೆಯ ಮಕ್ಕಳು ಕೂಡ ಸೌಂದರ್ಯರವರನ್ನ ಇಷ್ಟಪಡೋದಕ್ಕೆ ಕಾರಣ ಅವರ ಆ ಸಜ್ಜನಿಕೆ, ವಿನಯತೆ ಹಾಗೂ ಸಿನಿಮಾಗಳಲ್ಲಿ ಅವರು ತೊಡುತ್ತಿದ್ದಂತಹ ಆ ಒಂದು ಬಟ್ಟೆಗಳು. ಆ ಕಾರಣದಿಂದಾಗಿ ಇಂದಿಗೂ ಕೂಡ ಬಹಳಷ್ಟು ಜನಕ್ಕೆ ಸೌಂದರ್ಯರವರು ಅಂದ್ರೆ ಅದೇ ರೀತಿಯಾದಂತಹ ಗೌರವ, ಪ್ರೀತಿ ಹಾಗೂ ಆ ಒಂದು ಬಾಂಧವ್ಯ ಇದೆ. ಹಾಗೂ ಇವರು ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಮದುವೆ ಆಗ್ತಾರೆ. ಅವರ ಬಹುಕಾಲದ ಗೆಳೆಯ ಹಾಗೂ ಅವರ ಏನು ಸ್ವಂತ ಮಾವನಾಗಿದ್ರಂತೆ ಅವರು, ಅವರ ಅಮ್ಮನ ತಮ್ಮನಾಗಿದ್ದಂತಹ ಜಿ ಎಸ್ ರಘುರವರನ್ನ ಮದುವೆ ಆಗ್ತಾರೆ. ಮದುವೆಯಾಗಿ ಒಂದೇ ವರ್ಷಕ್ಕೆ ಅವರು ವಿಧಿವಶರಾಗ್ತಾರೆ. ಕಾರಣ, ಅವರು ಬಹಳಷ್ಟು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಂಥವರು ಹಾಗೂ ಹೈದರಾಬಾದ್ನಲ್ಲಿ ಅವರು ಏನು ಸಿನಿಮಾ ರಂಗದ ಉತ್ತುಂಗ ಮಟ್ಟದಲ್ಲಿದ್ದಂಥವರು. ಮೂರು ನಂದಿ ಪ್ರಶಸ್ತಿಗಳು ಕೂಡ ಅವರಿಗೆ ಸಂದಿದೆ, ಆರು ಫಿಲ್ಮ್ ಫೇರ್ ಪ್ರಶಸ್ತಿಗಳು ಕೂಡ ಸಂದಿದೆ. ಹಾಗೂ ಒಂದು ಸಿನಿಮಾಕ್ಕೆ, ಕನ್ನಡದ ದ್ವೀಪ ಸಿನಿಮಾಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಂದಿದೆ. ಇಂತಹ ನಟಿಗೆ ಎಷ್ಟು ಜನ ಅಭಿಮಾನಿಗಳಿದ್ರು, ಸಿನಿಮಾ ರಂಗದಲ್ಲಿ ಅವರಿಗೆ ವೈರಿಗಳು ಕೂಡ ಹುಟ್ಟುಕೊಂಡಿದ್ರು. ಅದಕ್ಕೆ ಕಾರಣ ಅವರು ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಪಕ್ಷವನ್ನ ಸೇರಿದ್ರು ಎರಡು ಸಾವಿರದ ಮೂರರಲ್ಲಿ. ಹಾಗೆ ಇವರು ಪಕ್ಷ ಸೇರಿದ ನಂತರ ಆ ಒಂದು ಪಕ್ಷದ ಪ್ರಚಾರ ಕಾರ್ಯಕ್ಕೆ ಬೆಂಗಳೂರಿನಿಂದ ತಮಿಳುನಾಡಿಗೆ ಮತ್ತು ಹೈದರಾಬಾದಿಗೆ ಹೋಗ್ತಾ ಇದ್ರು. ಹೈದರಾಬಾದ್ಗೆ ಹೋಗುವಂತ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ದುರಂತವಾಗುತ್ತೆ. ಈ ದುರಂತಕ್ಕೆ ಪರೋಕ್ಷವಾಗಿ ಅವರ ವಿರೋಧಿಗಳು, ಸಿನಿಮಾ ರಂಗದಲ್ಲಿ ಅವರ ವಿರೋಧಿಗಳು ಏನಿದ್ರು, ರಾಜಕೀಯ ಪಕ್ಷದಲ್ಲಿ ಅವರ ವಿರೋಧಿಗಳೇನಿದ್ರು ಅವರೇ ಕಾರಣ ಅಂತ ಹೇಳಿ ಬಹಳಷ್ಟು ಮಾಧ್ಯಮಗಳು ಅಂದಿಗೆ ಬಿತ್ತರಿಸಿದ್ರು. ಬಹಳಷ್ಟು ಮಾಧ್ಯಮಗಳು ಅಂದಿಗೆ ಆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಂತಹ ಕನ್ನಡಿಗ ದೇವೇಗೌಡರು ಕಾರಣ ಅಂತ ಕೂಡ ಬಹಳಷ್ಟು ಮಂದಿ ಮಾಧ್ಯಮದಲ್ಲಿ ಬಿತ್ತರಿಸಿದ್ರು. ಯಾಕೆ ಅಂತಂದ್ರೆ ದೇವೇಗೌಡರು ಹೋಗಬೇಕಾದಂತಹ ಆ ಹೆಲಿಕಾಪ್ಟರ್ ಅದರ ಬದಲಿಗೆ ಸೌಂದರ್ಯರವರು ಹೋಗ್ತಾರೆ, ಆದ್ರಿಂದ ಆ ದುರಂತ ನಡೀತು ಅಂತ ಹೇಳಿದ್ರು. ಅದು ಅಕ್ಷರ ಸಹ ಅದು ನಿಜವಲ್ಲ, ಅದು ಸತ್ಯಕ್ಕೆ ದೂರವಾದಂತಹ ಮಾತು. ಸೌಂದರ್ಯರವರು ಹೋಗಬೇಕಾಗಿದ್ದಂತಹ ಫ್ಲೈಟ್ ನಿಧಾನ ಆಗುತ್ತೆ. ಆ ಕಾರಣ ಅವರು ಪರ್ಸನಲ್ ಜೆಟ್ ಅಥವಾ ಹೆಲಿಕಾಪ್ಟರ್ನ ತೆಗೆದುಕೊಳ್ಬೇಕಾಗತ್ತೆ. ಆ ಹೆಲಿಕಾಪ್ಟರ್ನಲ್ಲಿ ನಾಲ್ಕು ಜನ ಪ್ರಯಾಣವನ್ನ ಮಾಡ್ತಿದ್ದ ಮಾಡ್ತಿದ್ರು. ಬೆಂಗಳೂರಿನ ಜಕ್ಕೂರಿನಿಂದ ಆ ಒಂದು ಆ ಪ್ರಯಾಣ ಶುರುವಾಗತ್ತೆ. ಬೆಂಗಳೂರಿನ ಜಕ್ಕೂರಿನ ಸಮೀಪ ಅವರು ಹೆಲಿಪ್ಯಾಡ್ನಲ್ಲಿ ಹೆಲಿಕಾಪ್ಟರ್ ಮೂಲಕ ತಮ್ಮ ಜರ್ನಿಯನ್ನ ಶುರು ಮಾಡ್ತಾರೆ. ಹೆಲಿಕಾಪ್ಟರ್ ಭೂಮಿಯಿಂದ ನೂರು ಮೀಟರ್ ಮೇಲ್ ಹೋಗ್ತಿದ್ದಂತೆ ಅಗ್ನಿ ಅವಘಡಕ್ಕೆ ಅಂದ್ರೆ ಒಂದು ಆ, ಏನು ಫೈರ್ ಅದಕ್ಕೆ ಅಟ್ಯಾಕ್ ಆಗುತ್ತೆ. ಆದ್ರಿಂದ ಅವ್ರು ಎಷ್ಟು ಕಿರ್ಚಾಡಿದ್ರು ಕೂಡ ಅವರ ಜೊತೆಗೆ ಅವರ ಸ್ವಂತ ಅಣ್ಣ ಅಮರ್ನಾಥ್ರವರು ಕೂಡ ಅವ್ರ ಜೊತೆಗೆ ಜರ್ನಿ ಮಾಡ್ತಾ ಇದ್ರು. ಜೊತೆಗೆ ಆ ಒಂದು ಹೆಲಿಕಾಪ್ಟರ್ನ ಪೈಲಟ್ ಕೂಡ ಇದ್ರು, ಜೊತೆಗೆ ಅವರ ಮ್ಯಾನೇಜರ್ ಕೂಡ ಇದ್ರು. ಇವರು ನಾಲ್ಕು ಜನ ಕೂಡ ಒಂದು ಆ ಜರ್ನಿಯನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಟೇಕ್ ಆಫ್ ಆದಂತಹ ಇಪ್ಪತ್ತು ನಿಮಿಷಗಳಲ್ಲೇ ಈ ಅಗ್ನಿ ಅವಘಡ ಸಂಭವಿಸುತ್ತೆ. ಹಾಗೆ ನೂರು ಮೀಟರ್ ಮೇಲಿದ್ದಂತಹ ಆ ನಾಲ್ಕು ಜನ ಚೀರಾಟವನ್ನ ಅಲ್ಲೇ ಇದ್ದಂತಹ ತಾಂತ್ರಿಕ ಸಿಬ್ಬಂದಿ ಗುರುತಿಸ್ತಾರೆ. ಹಾಗೆ ಆ ಒಂದು ಅಗ್ನಿ ಅವಘಡವನ್ನ ಅಥವಾ ಅಗ್ನಿ ದುರಂತವನ್ನ ಆರಿಸೋದಕ್ಕೆ, ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಬಹು ಹೊತ್ತಿನ ನಂತರ ಆ ಒಂದು ನಂದಿಸುವ ಕಾರ್ಯ ಸಕ್ಸಸ್ ಆಗುತ್ತೆ, ಯಶಸ್ವಿ ಆಗುತ್ತೆ. ಆದ್ರೆ ಒಳಗಿಂದಂತಹ ಯಾರು ಕೂಡ ಬದುಕಿ ಉಳಿದಿರ್ಲಿಲ್ಲ. ಸೌಂದರ್ಯರ ಸಮೇತ ಎಲ್ಲರೂ ಕೂಡ ಸುಟ್ಟು ಭಸ್ಮವಾಗಿ ಹೋಗಿದ್ರು. ಆ ಒಂದು ಮೃತದೇಹಗಳನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಧ್ಯವಾಗಿರ್ಲಿಲ್ಲ. ಆ ಮಟ್ಟಿಗೆ ಅದು ಬೆಂಕಿಯಲ್ಲಿ ದೇಹಗಳು ಬೆಂದು ಹೋಗಿದ್ವು ಅಂತ ಹೇಳ್ಬೋದು. ಕೊನೆಗೆ ಸೌಂದರ್ಯರವರು ಬಳಸ್ತಿದ್ದಂತಹ ಹ್ಯಾಂಡ್ ಬ್ಯಾಗ್ ಅಂದ್ರೆ ಅವರ ಪರ್ಸ್, ವ್ಯಾನಿಟಿ ಬ್ಯಾಗ್ ಹಾಗೂ ಅವರ ಕೈಲಿದ್ದ ವಾಚ್ ಮತ್ತು ಅವರ ಚಪ್ಪಲ್ಗಳ ಮೂಲಕ ಅವರನ್ನ ಸೌಂದರ್ಯ ಅಂತ ಹೇಳಿ ಗುರುತಿಸಿದ್ರು. ಮತ್ತೆ ಇಬ್ಬರನ್ನು ಅವರ ಮ್ಯಾನೇಜರ್ ಆಗಿರ್ಬೋದು, ಹಾಗೆ ಆ ಒಂದು ಹೆಲಿಕಾಪ್ಟರ್ನ ಪೈಲಟ್ ಅನ್ನಾಗಿರ್ಬೋದು, ಅವರ ಡಿ ಎನ್ ಎ ಪರೀಕ್ಷೆಗಳ ಮೂಲಕ ಅವರ ಮರಣೋತ್ತರ ಪರೀಕ್ಷೆಯನ್ನ ಮಾಡ್ತಾರೆ. ಹಾಗೆ ನಮ್ಮ ಬೆಂಗಳೂರಿನಲ್ಲಿರುವಂತಹ ಒಂದು ಚಿತಾಗಾರದಲ್ಲಿ ಅವರನ್ನ ಆ ಶಾಕ್ಗೆ ಅಂದ್ರೆ ಏನು ಆ ಅಗ್ನಿ ಚಿತಾಗಾರದಲ್ಲಿ ಅವರ ಬ್ರಾಹ್ಮಣ ಸಂಪ್ರದಾಯದಂತೆ ಸೌಂದರ್ಯರವರು ಸ್ಮಾರ್ತ ಬ್ರಾಹ್ಮಣ ಒಂದು ಕಮ್ಯುನಿಟಿಗೆ ಬಂದ್ ಬರ್ತದ್ರು. ಅವರನ್ನ ಆ ಒಂದು ಅಗ್ನಿಸ್ಪರ್ಶ ಮಾಡುವ ಮೂಲಕ ವಿಧಿವತ್ತಾಗಿ ಅವರನ್ನ ಕಳಿಸ್ಕೊಡ್ಬೇಕಾಗಿತ್ತು. ಆದ್ರೆ ನಿಜಕ್ಕೂ ಕೂಡ ದುರ್ವಿಧಿ ಅನ್ಸುತ್ತೆ. ಆಕೆ ಆಗ ಐದು ತಿಂಗಳ ಪ್ರೆಗ್ನೆಂಟ್ ಅಂತ ಕೂಡ ಹೇಳ್ತಾ ಇದ್ರು. ಅಂದಿನ ಮಾಧ್ಯಮಗಳು ಕೂಡ ಅದನ್ನ ಬಿತ್ತರಿಸಿದ್ವು. ಸ್ವತಃ ಅವರ ಅತ್ತಿಗೆ ಕೂಡ ಅದರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ರು. ಆಕೆಗೆ ಆಗ ಐದು ತಿಂಗಳ ಗರ್ಭಿಣಿ ಆಗಿದ್ರು ಅಂತ ಹೇಳಿ. ಹಾಗೆ ಆಕೆಗೆ ಆ ಏನು ಮುತ್ತೈದೆ ಸಮೇತ ಆಕೆಯನ್ನ ಕಳಿಸ್ಕೊಡ್ಬೇಕು ಅಂತ ಹೇಳಿ ಕೈಗೆ ಬಳೆ ಹಾಕುವ ಶಾಸ್ತ್ರ ಇರುತ್ತೆ ಅವರಲ್ಲಿ. ಆದ್ರೆ ಸುಟ್ಟು ಕರಕಲಾಗಿದ್ದಂತಹ ಕೈಗಳಿಗೆ ಬಳೆಯನ್ನು ಕೂಡ ಹಾಕ್ಲಿಕ್ಕಾಗ್ಲಿಲ್ಲ. ಆಕೆಗೆ ಸಿಂಧೂರವನ್ನ ಇಟ್ಟು ಹೂವ ಮುಡಿಸಿ, ಆಕೆಗೆ ಹೊಸ ಸೀರೆಯನ್ನು ಉಡಿಸಿ, ಈ ಎಲ್ಲ ಒಂದು ಸಂಪ್ರದಾಯವನ್ನ ಪಾಲಿಸಿ ಮಾಡ್ಬೇಕಾಗಿತ್ತು. ಅವ್ಯಾವನ್ನು ಕೂಡ ಮಾಡದೆ ಅವೆಲ್ಲವನ್ನು ಆಕೆಯ ಬೆಂದ ದೇಹದ ಮೇಲೆ ಇಟ್ಟು ಕೊನೆಗೆ ಆಕೆಯನ್ನ ಬರ್ನ್ ಮಾಡ್ಲಾಯ್ತು. ಈ ರೀತಿಯಾಗಿ ತನ್ನ ಕೊನೆಯ ಜೀವನವನ್ನ ಅಷ್ಟು ಸೌಂದರ್ಯವತಿಯಾಗಿ ಕನ್ನಡ ಸಿನಿಮಾ ಮಾತ್ರವಲ್ಲದೆ ಭಾರತೀಯ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸಿದಂತಹ ಆ ಸ್ಫುರದ್ರೂಪಿ ನಟಿ, ಚಲುವೆ, ಎಲ್ಲರಲ್ಲೂ ಕೂಡ ಮನೆ ಮಾತಾದಾಗಿದ್ದಂತಹ ಸೌಂದರ್ಯದ ನಿಧಿ ಗಣಿಯಂತಿದ್ದಂತಹವಳು ಕೊನೆಗೆ ಸುಟ್ಟು ಕರಕಲಾಗಿ ಭಸ್ಮವಾಗಿ ಹೋದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಅಷ್ಟು ಚಿಕ್ಕ ವಯಸ್ಸಿಗೆ ಆಕೆಗೆ ಬಂದಂತಹ ಸಾವು ಅಷ್ಟು ದೊಡ್ಡ ಯಶಸ್ಸನ್ನ ಕಂಡಂತಹವರು. ಅವರು ರಾಜಕೀಯ ರಂಗದಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಿದ್ರು. ಇಂದಿಗೆ ಅವರನ್ನ ಕಳ್ಕೊಂಡು ಇಪ್ಪತ್ತೊಂದು ವರ್ಷಗಳಾಗಿದೆ. ಸೌಂದರ್ಯರವರು ನಮ್ಮೊಂದಿಗೆ ಇದ್ದಿದ್ರೆ ಇದೇ ಜುಲೈ ಹದಿನೆಂಟು ಅಂದ್ರೆ ನಾಳೆಗೆ ಅವರಿಗೆ ಐವತ್ಮೂರು ವರ್ಷಗಳ ಅಷ್ಟೇ ಆಗ್ತಾ ಇದ್ದಿದ್ದು. ಅವರು ಕರ್ನಾಟಕದ ತಮಿಳುನಾಡನ್ನ ಹೇಗೆ ಜಯಲಲಿತಾರವರು ಮುಖ್ಯಮಂತ್ರಿಗಳಾಗಿ ಆಳಿದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಸೌಂದರ್ಯರವರು ಕೂಡ ಆ ಒಂದು ಆಳ್ವಿಕೆಯನ್ನ ಮಾಡ್ಬೋದಿತ್ತು, ಅಥವಾ ಹೈದರಾಬಾದ್ನಲ್ಲಿ ಆಕೆ ಸಿ ಎಂ ಆಗಬಹುದಿತ್ತೇನೋ, ಆ ಒಂದು ದೊಡ್ಡ ಆಕಾಂಕ್ಷೆ ಕೂಡ ಅವರಲ್ಲಿ ಇತ್ತು ಅನ್ಸುತ್ತೆ. ಆ ಕಾರಣದಿಂದಲೇ ಅವರು ಭಾರತೀಯ ಜನತಾ ಪಾರ್ಟಿಯನ್ನ ಕೂಡ ಸೇರಿದ್ರು. ಆದ್ರೆ ಅವರೆಲ್ಲ ಆಸೆಯೂ ಕೂಡ ಭಗ್ನವಾಯಿತು ಹೋಯ್ತು. ಕೊನೆಗೆ ಅವರು ಕೂಡ ಭಸ್ಮವಾಗಿ ಹೋಗ್ಬಿಟ್ರು. ಇಂತಹ ಸೌಂದರ್ಯರವರು ಮೊದಲಿಗೆ ಇಷ್ಟಪಟ್ಟಿದ್ದು ತೆಲುಗಿನ ಆ ಸ್ಟಾರ್ ನಟ ಆಗಿದ್ದಂತಹ ಜಗಪತಿ ಬಾಬು ಅವರನ್ನ. ಇಂದಿಗೆ ಆ ವಿಚಾರ ನಿಜಕ್ಕೂ ಕೂಡ ಬಹಳಷ್ಟು ಪ್ರಚಾರದಲ್ಲಿತ್ತು. ಅವರಿಬ್ಬರ ಮಧ್ಯೆ ಏನೋ ನಡೀತಿದೆ, ಬಹಳಷ್ಟು ಸಿನಿಮಾಗಳಲ್ಲಿ ಇಬ್ರು ಕೂಡ ಪರದೆಯನ್ನ ಹಂಚ್ಕೊಂಡಿದ್ರು ಹಾಗೆ ಹೀಗೆ ಅಂತ. ಇತ್ತೀಚಿನ ಒಂದಷ್ಟು ಸಂದ ಸಂದರ್ಶನಗಳಲ್ಲಿ ಜಗಪತಿ ಬಾಬು ಅವರು ಕೂಡ ಸ್ವತಃ ಹೇಳ್ಕೊಂಡಿದ್ದಾರೆ, ಅವರ ಮತ್ತೆ ಸೌಂದರ್ಯರವರ ನಡುವೆ ಒಂದು ಒಳ್ಳೆಯ ಸ್ನೇಹ ಇತ್ತು, ಅವರಿಬ್ಬರಿಗೂ ಒಂದು ಒಳ್ಳೆಯ ಬಾಂಡಿಂಗ್ ಇತ್ತು ಹೊರತು ಯಾವುದೇ ರೀತಿಯಾದಂತಹ ಸಂಬಂಧಗಳು ಇರಲಿಲ್ಲ. ಅದರಲ್ಲೂ ಕೂಡ ಅವರು ಸ್ಪಷ್ಟವಾಗಿ ಯಾವುದೇ ರೀತಿಯಾದಂತಹ ದೈಹಿಕ ಸಂಬಂಧ ಕೂಡ ಇರಲಿಲ್ಲ. ಆಕೆ ಒಳ್ಳೆಯ ನಟಿ, ಆಕೆಯ ಮನಸ್ಸು ಒಳ್ಳೇದಿತ್ತು ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಅಂತಹ ಒಬ್ಬ ಒಳ್ಳೆಯ ಸ್ಟಾರ್ ನಟಿಯ ಬಗ್ಗೆ ಇಲ್ಲ ಸಲ್ಲದ ಗಾಸಿಪ್ಗಳನ್ನ ಜನರು ಹರಿಬಿಡಬಾರ್ದು. ಯಾಕಂದ್ರೆ ನಟಿ ಸೌಂದರ್ಯರ ಬಗ್ಗೆ ಅಪಾರವಾದಂತಹ ಅಗಾಧವಾದಂತಹ ಪ್ರೀತಿ ಹಾಗೆ ಅಭಿಮಾನ ಇಂದಿಗೂ ಕೂಡ ನಮ್ಮೆಲ್ಲರಲ್ಲೂ ಕೂಡ ಇದೆ. ಹಾಗೆ ಮುಂದಿನ ಪೀಳಿಗೆಯವರು ಕೂಡ ಅವರ ಅದೆಷ್ಟೋ ಸಿನಿಮಾಗಳನ್ನ ನೋಡಿ ಅವರ ಅಭಿಮಾನಿಗಳು ಕೂಡ ಆಗ್ತಿದ್ದಾರೆ. ಅಂತಹ ಅಗಾಧವಾದಂತಹ ಪ್ರತಿಭೆ ಉಳ್ಳಂತಹ ನಟಿ. ತಂದೆ ಸ್ವತಃ ಅವರು ನಿರ್ಮಾಪಕರಾಗಿದ್ರು ಕೂಡ ಅವರು ಆ ಒಂದು ಯಾವುದೇ ಅಹಮನ್ನ ಸಿನಿಮಾಗಳಲ್ಲಿ ತೋರಿಸ್ಕೊಳ್ತಿರ್ಲಿಲ್ಲ. ತಾವು ಚಿಕ್ಕ ಕಲಾವಿದೆ ಅಂತ ಹೇಳಿ ತೋರಿಸ್ಕೊಳ್ತಾ ಇದ್ರು. ರಜನಿಕಾಂತ್ ಆಗಿರ್ಬೋದು, ಕನ್ನಡದ ದೊಡ್ಡ ದೊಡ್ಡ ನಟರುಗಳ ಜೊತೆ ನಾಯಕಿಯಾಗಿ ನಟಿಸಿದ್ರು. ಇಂತಹ ನಟಿಗೆ ಇದೀಗ ಅವರ ಐವತ್ಮೂರನೇ ಹುಟ್ಟುಹಬ್ಬ. ನಾವೆಲ್ಲರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಶುಭ ಕೋರೋಣ. ಹಾಗೆ ಮತ್ತೊಮ್ಮೆ ಸೌಂದರ್ಯರಂತಹ ಸೌಂದರ್ಯದ ಗಣಿ, ಅಪ್ರತಿಮ ಪ್ರತಿಭೆ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಬರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.